ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರೂ ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ. ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರೂ ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ. ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರೂ ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ.
ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರು ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ. ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರು ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ. ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರು ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ.
ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರೂ ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ. ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರೂ ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ. ಇನ್ನು ಮಹಾಕುಂಭ ಪಾಕಿಸ್ತಾನದ ಜಿ ಡಿ ಪಿ ಮೂರು ಟ್ರಿಲಿಯನ್ ಒಂದು ಪಾಯಿಂಟ್ ಎರಡು trillion, Bangladesh G D P ಸೊನ್ನೆ ಪಾಯಿಂಟ್ ನಾಲ್ಕು ಐದು trillion, U A E G D P ಸೊನ್ನೆ ಪಾಯಿಂಟ್ ಐದು ಒಂದು trillion, Saudi Arabia G D P ಒಂದು ಪಾಯಿಂಟ್ ಸೊನ್ನೆ ಏಳು trillion, Canada G D P ಎರಡು ಪಾಯಿಂಟ್ ಒಂದು ನಾಲ್ಕು trillion, England G D P ಎರಡು ಪಾಯಿಂಟ್ ಐದು ನಾಲ್ಕು trillion, Egypt G D P ಸೊನ್ನೆ ಪಾಯಿಂಟ್ ನಾಲ್ಕು ಆರು ಟ್ರಿಲಿಯನ್. ಮಹಾಕುಂಭದಿಂದ ಮೂರು ಟ್ರಿಲಿಯನ್ ಬರ್ತಾ ಇದೆ. ಕಾಂಗ್ರೆಸ್ ನಾಯಕರೇ ಒಮ್ಮೆ ಈ ಮಾಹಿತಿಯನ್ನು ನೋಡಿ. ಕುಂಭದಿಂದ ಏನಿಲ್ಲ ಅಂದರೂ ಮೂರು ಟ್ರಿಲಿಯನ್ ಆದಾಯ ಬರುತ್ತೆ. ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಮೂರು ಲಕ್ಷ ಕೋಟಿ. ನೂರ ಎಂಬತ್ತು ದೇಶಗಳ ಆರ್ಥಿಕತೆ ಮೂರು ಟ್ರಿಲಿಯನ್ ಡಾಲರ್ ಅಲ್ಲ. ಮೂರು trillion dollar Pak G D ಪಿಗಿಂತಲೂ ಹೆಚ್ಚು. ಬಾಂಗ್ಲಾ, ಯು ಎ ಇ, ಈಜಿಪ್ಟ್ ಸೇರಿದ್ರೂ ಮೂರು ಟ್ರಿಲಿಯನ್ ಆಗೋದಿಲ್ಲ. ನಮ್ಮನ್ನು ಆಳಿದ ಇಂಗ್ಲಿಷರ ಜಿ ಡಿ ಪಿ ಎರಡು ಪಾಯಿಂಟ್ ಐದು ನಾಲ್ಕು ಟ್ರಿಲಿಯನ್. ಇದು ಹಿಂದೂಗಳ ಶಕ್ತಿ, ಇದು ಭಾರತೀಯರ ಶಕ್ತಿ. ಇನ್ನು ಬಹುಚರ್ಚಿತ ದೆಹಲಿ ಚುನಾವಣೆಗೆ ಮತದಾನ ಅಂತ್ಯವಾಗಿದೆ. ರಾಜಧಾನಿ ಮತದಾರ ಉತ್ಸಾಹದಿಂದ ವೋಟ್ ಹಾಕಿದ್ದು ಫೆಬ್ರವರಿ ಎಂಟಕ್ಕೆ ತೀರ್ಪು ಹೊರಬರುತ್ತೆ. ಮತದಾನ ಮುಗಿತಾ ಇದ್ದಾಗೆ ಬಿಜೆಪಿ ಸಿಹಿ ಸುದ್ದಿ ಸಿಗ್ತಾ ಇದೆ.